ಇನ್ನು ಮುಂದೆ ಗೂಗಲ್ ಪೇ ಇರೋದಿಲ್ಲ, phonepay ಇರೋದಿಲ್ಲ, paytm ಕೂಡ ಇರೋದಿಲ್ಲ. ಬೇಕರಿ ಕಾಂಡಿಮೆಂಟ್ಸ್ ಅಂಗಡಿಗಳಲ್ಲಿ no U P I board, only cash. ಹಣ ಕೊಡಿ, ಐಟಮ್ಸ್ ತಗೊಂಡೋಗಿ ಅಂತ ವ್ಯಾಪಾರಸ್ಥರು ಅಂತಿದ್ದಾರೆ. ರಾಜ್ಯದಾದ್ಯಂತ ನಗದು ವ್ಯಾಪಾರಕ್ಕೆ ವ್ಯಾಪಾರಸ್ಥರು ಮರಳುತ್ತಾ ಇದ್ದಾರೆ. GST ನೋಟಿಸಿಗೆ ವ್ಯಾಪಾರಿಗಳು ಬೆಚ್ಚಿ ಬಿದ್ದಿದ್ದಾರೆ. ವ್ಯಾಪಾರಿಗಳು, ಮಾಲೀಕರು, ವರ್ತಕರು ಎಲ್ಲರೂ ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಯುಪಿಐ ಮೂಲಕ ವಾರ್ಷಿಕ ನಲವತ್ತು ಲಕ್ಷಕ್ಕಿಂತ ಹೆಚ್ಚು ವ್ಯಾಪಾರ ವಹಿವಾಟಾಗಿದೆ. ಬೇಕರಿ ಕಾಂಡಿಮೆಂಟ್ಸ್ ಅಂಗಡಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ ಅನ್ನ ಕೊಟ್ಟಿದೆ. ವ್ಯಾಪಾರಿಗಳಿಗೆ ಆತಂಕ ಸೃಷ್ಟಿಸಿರೋ ವಾಣಿಜ್ಯ ತೆರಿಗೆ ಇಲಾಖೆಯ ಈ ಒಂದು ನೋಟಿಸ್. ಬೆಂಗಳೂರು ಸೇರಿ ರಾಜ್ಯದೆಲ್ಲೆಡೆ ನಗದು ವ್ಯಾಪಾರದತ್ತ ಚಿಲ್ಲರೆ ವ್ಯಾಪಾರಿಗಳು ಮುಖ ಮಾಡಿದ್ದಾರೆ. ತಮ್ಮ ಅಂಗಡಿಗಳಿಗೆ ಅಂಟಿಸಿದ್ದ ಏನು U P I Q R code board ಇತ್ತು, ಅದನ್ನ ತೆರವು ಮಾಡ್ತಾ ಇದ್ದಾರೆ. ಯುಪಿಐ ಪ್ಲಾಟ್ಫಾರ್ಮ್ಗಳ ಮೂಲಕ ಮಾಹಿತಿಯನ್ನ ಪಡೆದಿರ್ತಕ್ಕಂಥ ತೆರಿಗೆ ಇಲಾಖೆ ರಾಜ್ಯದಲ್ಲಿ ಹಣ ಪಡೆಯುತ್ತಿರೋ ಅರವತ್ತೈದು ಸಾವಿರ ವರ್ತಕರ ಮಾಹಿತಿಯನ್ನ ಈಗ ತೆರಿಗೆ ಇಲಾಖೆ ಸಂಗ್ರಹ ಮಾಡಿದೆ. ಸುಮಾರು ಐದು ಸಾವಿರದ ಒಂಬೈನೂರು ವರ್ತಕರಿಗೆ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ ಅನ್ನ ನೀಡಿತ್ತು. GST ಕಟ್ಟಬೇಕು ಹಾಗೂ GSTಗೆ ನೋಂದಣಿ ಮಾಡ್ಕೊಳ್ಬೇಕು ಅಂತ ನೋಟಿಸ್ ಜಾರಿ ಮಾಡಿದ್ರು. ಎರಡು ಮೂರು ಹಂತದಲ್ಲಿ ಇನ್ನಷ್ಟು ಜನರಿಗೆ ನೋಟಿಸ್ ಅನ್ನ ನೀಡ್ತಾ ಇದ್ದಾರೆ. ಡಿಜಿಟಲ್ ಪೇಮೆಂಟ್ ಇಂದಾಗಿ ನಿವಾರಣೆಯಾಗಿದ್ದ ಚಿಲ್ಲರೆ ಹಣದ ಸಮಸ್ಯೆ ಇದು. ಇನ್ನು ಮುಂದೆ ಯುಪಿಐ ಪಾವತಿ ಸ್ವೀಕರಿಸುವುದಿಲ್ಲ ಅಂತ ವ್ಯಾಪಾರಸ್ಥರು, ವರ್ತಕರು ಎಲ್ಲ ಹೇಳ್ತಾ ಇದ್ದಾರೆ.